ಅಲ್ಲಿ ಕಾಂತಾರ ಶೂಟಿಂಗ್ ಆಯ್ತಲ್ಲ, ಅಲ್ಲಿ ಒಂದು ತುಂಡು ಜಮೀನಿದೆ ನಮ್ದು.
ರಾಣಿ ಮಗ ನಾನು. ನಮ್ಮಲ್ಲಿ ಪ್ರತಿ ವರ್ಷ ಒಂದು ಮುಂಡಾಸ್ ಕಟ್ಟುವಂತ ಒಂದು ಪದ್ಧತಿ ಉಂಟು. ಈ ಈ ಸೊಸೈಟಿ ಒಟ್ಟಿಗೆ ಸೇರಿ ನಾಳೆಗೆ ರೌಡಿ ಆಗ್ತಾನೆ ಅಂತ. ಅವ ಪ್ರಶಾಂತ Rishab Shetty ಆದ.
ಹೇಳ್ತಾರೆ ತೋಟ ಲಾಭ ಅಂತ. ತೋಟ ಲಾಭ ಆದ್ರೆ ಹೇಗೆ ಕೇಳಿದ್ರೆ ಏನು ಮಾಡಬಾರ್ದು ನೀವು.
ಈ ಸೀನನ್ನ ಬರೀ ಮುನ್ನೂರು ಜನರನ್ನ ಹಾಕೊಂಡು ಪಿಕ್ಚರೈಸೇಷನ್ ಮಾಡ್ತಾನೆ. ಯಾವುದೋ ಈ ಕಾಂತಾರದ ಕ್ಲೈಮ್ಯಾಕ್ಸ್. ಅದಕ್ಕೆ ಭಾಸ್ಕರ್ ಶೆಟ್ಟಿ ಅಂತ ಹೆಸರು. ಅದಕ್ಕೆ ಒಂದು ಏಯ್ಟಿ ಟೂ ಇಯರ್ಸ್ ಏಜ್ ಈಗ. ಅದೊಂದು ಏನ್ಷಿಯಂಟ್ ಎರಕೋಡೆ ಭಂಡಾರ ಮನೆ ಅಂತ ಹೇಳುವಂತ ಒಂದು ಫ್ಯಾಮಿಲಿಯಲ್ಲಿ ಹುಟ್ಟಿದವ. ಆಮೇಲೆ ಒಂದು ಆರು ಸಾವಿರ ಎಕರೆ ಜಮೀನು ಇರುವಂತ ಒಂದು ಜಮೀನ್ದಾರರ ಮನೆ. ರಾಣಿ ಮಗ ನಾನು. ಮಕ್ಕಳು ನನಗೆ ಮೂರು ಜನ ಮಕ್ಕಳು. ಒಬ್ಬ ಸಿನಿಮಾ ಹೀರೋ ಅವ ಪ್ರಶಾಂತ Rishab Shetty ಆದ. ಇವನ ಹೆಸರು ಚೇಂಜ್ ಮಾಡಿದೆ ನಾನು. ಸಿನಿಮಾ ಆಕ್ಟರ್ ಹೆಸರನ್ನ ನಾನು ಅದನ್ನು ರಿಷಬ್ ಮಾಡಿದೆ. Rishab R inserted name six digit vibration ಅಂತ ಮಾಡಿದ್ದು. ರಜನಿಕಾಂತ್, ರಾಜ್ಕುಮಾರ್, ಹಾಗೆ ಆರ್ ಇಂದ ಸ್ಟಾರ್ಟ್ ಮಾಡಿದ್ದು. ಮತ್ತೊಬ್ಬ ಇವನು ಕಲ್ಟಿವೇಶನ್ ಮಾಡ್ತಾನೆ. ನನ್ನ ಮಗಳೊಬ್ಳು ಎಚ್ ಆರ್ ಮ್ಯಾನೇಜರ್. ನಾನೊಬ್ಬ ಕ್ವಾಲಿಫೈಡ್ ಆಸ್ಟ್ರಾಲಜರ್, ಜ್ಯೋತಿಷ. ಒಂದು ಇನ್ಸ್ಟಿಟ್ಯೂಷನ್, ನಿಮ್ಮ ಭಾಷೆ ಇನ್ಸ್ಟಿಟ್ಯೂಷನ್ ಅಲ್ಲ ಇದು, ಇದಕ್ಕೆ ಗುರುಕುಲ ಅಂತ ಹೇಳ್ತಾರೆ. ಆ ಗುರುಕುಲದಲ್ಲಿ ಕಲ್ತಂತ ಆಸ್ಟ್ರಾಲಜರ್ ನಾನು. ಈ ಕಲ್ಟಿವೇಶನ್ ಅನ್ನ ವಾರಕ್ಕೆ ತಿಂಗಳಿಗೆ ಹತ್ತು ದಿವಸ ಬಂದು ಇಲ್ಲಿ ಇರ್ತಿದ್ದೆ, ಇಪ್ಪತ್ತು ದಿವಸ ಅಲ್ಲಿ ಇರ್ತಿದ್ದೆ. ನನ್ನ ಹೆಂಡತಿ ಇದನ್ನೆಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ರು. ಜನ ಎಲ್ಲ ಇಟ್ಟಿದ್ದೆ ನಾನು. ಹೆಂಡತಿ ರತ್ನಾವತಿ ಬಿ ಶೆಟ್ಟಿ. ಈಗ ನಾವು ಕಲ್ಟಿವೇಶನ್ ಹೆಚ್ಚು ಕಡಿಮೆ ಇದೆ. ಒಳ್ಳೊಳ್ಳೆ ಎಸ್ಟೇಟ್ಗಳು, ತೋಟಗಳು. ಈಗ ತೆಂಗಿನ ತೋಟ ಮಾಡಿದ್ದೇನೆ, ಅಡಿಕೆ ತೋಟ ಮಾಡಿದ್ದೇನೆ. ತೆಂಗಿನಲ್ಲಿ ಬೇರೆ ಬೇರೆ ರೀತಿ ಗಿಡ ತಂದು ಹಾಕಿದ್ದೇನೆ. ಒಂದು ಮೂರು ವರ್ಷಕ್ಕೆ ನಾಲ್ಕು ಫಲ ಬರುವಂತ ಒಂದು ತೆಂಗು ತಂದು ಹಾಕಿದ್ದೇವೆ. ಅದರಲ್ಲಿ ಮಲೇಷಿಯನ್ ಡ್ರಾಫ್ಟ್ ಅಂತ ಒಂದು ಗಿಡ ಇದೆ. ಅದಕ್ಕೆ ಅಂಡಮಾನ್ ಟಾಲ್ ಅಂತ ಗ್ರಾಫ್ಟ್ ಮಾಡಿದ್ದೇವೆ. ನಿಮ್ಮ ಅಡಿಕೆಯಲ್ಲಿ ಬೇರೆ ಬೇರೆ ಐಟಮ್ ವೆರೈಟೀಸ್ ಎಲ್ಲ ತಂದು ಹಾಕಿದ್ದೇವೆ. ಪ್ರವೀಣ್ ಶೆಟ್ಟಿ ಅಂತ ನನ್ನ ಹಿರಿ ಮಗ, ಫಾರ್ಟಿ ಫೈವ್ ಇಯರ್ಸ್ ಏಜ್ ಅವನಿಗೆ. ಇವ ಈ ಕಲ್ಟಿವೇಶನ್ ಕಂಟಿನ್ಯೂ ಮಾಡ್ತಾ ಇದ್ದಾನೆ.
ಇದು ಕೆರಾಡಿ ಗ್ರಾಮ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ ಇದು. ನಾನು ಒಂದು ಮೂರು ವರ್ಷದಿಂದ ತಂದೆಯ ನಂತರದಲ್ಲಿ ನಾನು ಕೃಷಿ ಮಾಡ್ಕೊಂಡು ಬಂದಿದ್ದೀನಿ. ಅಡಿಕೆ, ತೆಂಗು ಮತ್ತೆ ಗೇರು, ಇದು ಮೂರನ್ನ ಕೃಷಿ ಮಾಡ್ತೀವಿ ನಾವು. ಈಗ ಮೂರು ವರ್ಷದಿಂದ ಮದ್ದು ಬಿಡುವ ಕಾರ್ಯಕ್ರಮವನ್ನು ನಿಲ್ಲಿಸಿದ್ದೀವಿ. ತೆಂಗು ಬೆಳೆ ಮೂರ್ನಾಲ್ಕು ವರ್ಷದಿಂದ ತೆಂಗು ಬೆಳೆ ಕಮ್ಮಿ ಆಗಿದೆ. ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ. ಇಲ್ಲಿ ಅಳಿಲು, ಆಮೇಲೆ ಕೋತಿ, ಬೇರೆ ಹಂದಿ ಗಿಂದಿ ಎಲ್ಲ ಅಡಿಕೆಯನ್ನು ಮುಟ್ಟೋದಿಲ್ಲ, ತೆಂಗಿನಕಾಯಿಯನ್ನು ಮಾತ್ರ. ಅವು ಮೂರು ಎರಡು ಪ್ರಾಣಿಗಳು ಮಾತ್ರ ತುಂಬಾ ತೊಂದರೆ ಕೊಡ್ತವೆ. ಮತ್ತೆ ಇಲಿ. ಈ ತೋಟಕ್ಕೆ ಒಂದು ನಲ್ ಮೂವತ್ತೈದರಿಂದ ನಲವತ್ತು ವರ್ಷ ಆಗಿದೆ. ಎರಡನೇ ಕೊಟ್ಟಂತ ಗಿಡದಲ್ಲಿ ಅಡಿಕೆ ಆಗ್ತದೆ. ಹಳೆ ಮರಗಳೆಲ್ಲ ಹೋಗಿದೆ. ಈ ಭಾಗಕ್ಕೆ ಇದೊಂದು ಸ್ವಲ್ಪ ಜಾಗಕ್ಕೆ ಹೊಸ ಗಿಡ ಹಾಕಿದ್ದೀನಿ.
ಇದು ಒಂದು ಇಪ್ ಹದಿನೈದು ಹದಿನಾರು ವರ್ಷದ ಮಾ ತೋಟ ಇದು. ಇದು ಇವಾಗ ಚೆನ್ನಾಗಿದೆ. ಹಾಗೆ ನೀರಿನ ವ್ಯವಸ್ಥೆ ಏನು ಕೇಳಿದರೆ ಬಾವಿ ಇದೆ, ಒಂದು ಬೋರ್ ಇದೆ. ಬೋರ್ನಲ್ಲಿ ಧಾರಾಳ ನೀರಿದೆ. ಬಾವಿಯಲ್ಲಿ ಕೊನೆಗೆ ನೀರು ಸಾಕಾಗುವುದಿಲ್ಲ. ಇಲ್ಲೊಂದು ಸಣ್ಣ ತೋಡು ಹೋಗುತ್ತೆ, ಆ ನೀರೆಲ್ಲ ಇರುವುದಿಲ್ಲ. ಮಳೆಗಾಲ ಎಂಡ್ ಆಗುವಾಗ ನೀರು ಹೋಗ್ತದೆ. ಆ ನೀರನ್ನು ನಂಬ್ಕೊಂಡ್ರೆ ಆಗುವುದಿಲ್ಲ. ಬೋರ್ ನೀರನ್ನು ನಂಬಿಕೊಂಡು ತೋಟವನ್ನು ಮಾಡಬೇಕು.
ಈಗ ರಿಷಬ್ ಶೆಟ್ಟಿ ಅಂತ ಒಬ್ಬ ಹುಡುಗ ಇದ್ದಾನೆ, ಅವ ಪ್ರಸನ್ನ ಅಂತ, ಪ್ರಶಾಂತ ಅಂತ ಅವನ ಹೆಸರು. ಇವನನ್ನ ಇಲ್ಲಿ ನಾವು ಪಿ ಯು ಸಿಗೆ ಹೋಗುವಾಗ ನನ್ನ ಇನ್ಫ್ಲೂಯೆನ್ಸ್ ಪೊಲೀಸ್ನವರಲ್ಲಿ ಸೊಸೈಟಿಯಲ್ಲಿ ಜಾಸ್ತಿ ಇರುವುದರಿಂದ ಇವನನ್ನ ನಿಮ್ಮಂತ ಯಂಗ್ಸ್ಟರ್ಸು ಫೈಟಿಗೆ, ಗಲಾಟೆಗೆ, ಅದಕ್ಕೆಲ್ಲ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದೆರಡು ಕಡೆ ಹೋಗಲ್ಲ ಅಂತ ಗೊತ್ತಾದ ಕೂಡಲೇ ಇವನನ್ನ ಅಲ್ಲಿಂದ ಪಿಕಪ್ ಮಾಡ್ದ ನಾನು ಬೆಂಗಳೂರಿಗೆ. ಈ ಈ ಸೊಸೈಟಿ ಒಟ್ಟಿಗೆ ಸೇರಿ ನಾಳೆಗೆ ರೌಡಿ ಆಗ್ತಾನೆ ಅಂತ ನಾಟಕ ಕಂಪನಿಗೆ ಸೇರ್ಕೊಂಡ. ಅಲ್ಲೇ ಮೈಂಡ್ ಡೈವರ್ಟ್ ಆಯ್ತು. ಆಕ್ಟರ್ ಆದ, ಒಳ್ಳೆ ಜೂಡೋ ಪ್ಲೇಯರ್ ಆದ, ಒಳ್ಳೆ ರೆಸ್ಲರ್ ಆದ. ಯೂನಿವರ್ಸಿಟಿಯಲ್ಲಿ ಕರ್ನಾಟಕ ಸ್ಟೇಟ್ ಲೆವೆಲಲ್ಲಿ ಡ್ರಾಮಾ ಗೋಲ್ಡ್ ಮೆಡಲಿಸ್ಟ್ ಆದ. ಅದರಿಂದ ಮುಂದೆ ಈ ಸಿನಿಮಾ ಲೈನಿಗೆ ಹೋದ. ಅಲ್ಲಿಂದ ಒಂದೊಂದೇ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಶೈನ್ ಆಗ್ತಾ ಬಂದ. ಈ ವರ್ಲ್ಡ್ ಫೇಮಸ್ ಆದ. ಈಗ ಕಾಂತಾರ ಮಾಡಿ, ಈಗ ಕಾಂತಾರ ಒನ್ ಬರ್ತಾ ಇದೆ, ಈಗ ಕಾಂತಾರ ಟೂ ಬಂದದ್ದು ಫಸ್ಟ್. ಈ ಒಂದು ಪಿಕ್ಚರ್ಗೆ ಡೈರೆಕ್ಷನ್ ಮಾಡ್ದ ಕಿರಿಕ್ ಪಾರ್ಟಿ ಅಂತ.
ನಾನು ಇವಾಗ ಈ ವರ್ಷದಿಂದ ಭತ್ತ ಬೆಳೆ ಕ್ಲೋಸ್ ಮಾಡಿದ್ದೀನಿ. ಇಡೀ ವರ್ಷಕ್ಕೆ ಒಂದು ನಲವತ್ತು ಸಾವಿರ ರೂಪಾಯಿ ಅಕ್ಕಿ ಬೇಕಾಗೋದು ಮನೆಗೆ. ಒಂದು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಬೇಕು. ಎಲ್ಲವನ್ನ ಲೆಕ್ಕ ಹಾಕಿದರೆ ಅದರಲ್ಲಿ ಗೊಬ್ಬರ ಬಂತು, ಬೇರೆ ನಾಟಿ ಮಾಡೋರದ್ದು, ಉಳುಮೆ ಮಾಡೋರದ್ದು ಎಲ್ಲ ಖರ್ಚು ತೆಗೆದು ಲಾಸ್ಟಿಗೆ ನೀವು ಲೆಕ್ಕಾಚಾರ ನೋಡಿದರೆ ಒಂದು ನಲವತ್ತೈದು ಸಾವಿರ ರೂಪಾಯಿ ನಿಮ್ಮ ಕೈಯಿಂದ ಖರ್ಚಾಗಿರುತ್ತೆ. ಅದರಲ್ಲಿ ಏನು ಸಿಗುವುದಿಲ್ಲ. ಹಸುಗೆ ಹುಲ್ಲು ಏನು ನಮ್ದು ಅಂತ ಭತ್ತ ಕೊಟ್ಟು ಒಂದು ಸ್ವಲ್ಪ ಅಕ್ಕಿ ತರ್ತೀವಿ, ಅದು ಮಾತ್ರ ಗೊತ್ತಾಗೋದು ನಮಗೆ, ಬೇರೆ ಏನು ಗೊತ್ತಾಗಲ್ಲ. ಎಲ್ಲ ಖರ್ಚು ಅಷ್ಟೇ. ಏನು ಸಿಗ್ತದೆ? ಭತ್ತಕ್ಕೆ ರೇಟೇ ಇರೋದಿಲ್ಲ. ನಾವು ಭತ್ತ ಬೆಳೆದು ಕೊಡುವಾಗ ಒಂದು ಎರಡು ಸಾವಿರದ ನೂರು ಎರಡು ಸಾವಿರದ ಇನ್ನೂರು ರೂಪಾಯಿ ಇರ್ತದೆ. ಬೆಂಬಲ ಬೆಲೆ ಅಂತಾರೆ, ಯಾರಿಗೆ ಸಿಗ್ತದೆ ಅಂತಲೇ ಗೊತ್ತಿಲ್ಲ.
ಕಾಂತಾರ ಸಿನಿಮಾದಲ್ಲಿ ಕಂಬ ಕೋಣ ಓಡುವುದನ್ನು ನೋಡಿದ್ರೆ ಅವರು ನೋಡಿ, ಆ ಕೋಣ ಓಡೋದು ನಮ್ಮ ಹೆಂಡತಿಯ ಪಾಲಿನ ಗದ್ದೆ, ಒಂದ್ ಒಂದು ಪೋರ್ಷನ್ ನಮ್ದು ಅದರಲ್ಲಿ. ನಾನೊಬ್ಬ ವೀಕ್ ಬಾಡಿ ಹುಡುಗ, ಏಳ್ನೂರು ಗ್ರಾಮ್ ಇರ್ಬೋದು, ಒಂದು ಹೆಗ್ಗಣದ ಮರಿ ಎಷ್ಟು ದೊಡ್ಡ ಮಗುವಾಗಿ ಹುಟ್ಟಿದ್ದೆ. ನಮ್ಮ ತಾಯಿ ಒಳ್ಳೆ ರೀತಿಯಲ್ಲಿ ಸಾಕಿದ್ಲು, ಅದರಿಂದ ಬಾಡಿ ಬಿಲ್ಟ್ ಆಯ್ತು. ಸೊ ಊರು ಬಿಟ್ಟು ಓಡೋದೆ ನಾನು. ಸಾಧಾರಣ ನಾನು ಒಂದು ಹದಿನಾಲ್ಕು ಹದಿನೈದು ವರ್ಷ ಬರುವಾಗ ಓಡೋದೆ. ಓಡೋಗಿ ವಾಪಸ್ ಬರುವಾಗ ನಮ್ಮ ಕಂಡೀಷನ್ ಪೂರಾಗೇ ಇತ್ತು. ಇವತ್ತಿದ್ದೆ ನಾಳೆ ಇಲ್ಲ ಅಂತ ಪರಿಸ್ಥಿತಿ ಇತ್ತು. ಅಷ್ಟಿಷ್ಟು ಅಲ್ಪ ಸ್ವಲ್ಪ ದುಡ್ಡೆಲ್ಲ ಇರ್ತಿತ್ತು. ಆವಾಗ ನಮ್ದೊಂದಿಷ್ಟು ಲ್ಯಾಂಡ್ ಅನ್ನ ಒಬ್ಬ ಪೈಲ್ವಾನ್, ಅವ ರೌಡೀಸ್, ಲೋಕಲ್ ರೌಡೀಸ್ ಕಲ್ಟಿವೇಟ್ ಮಾಡ್ತಾನೆ. ಆವಾಗ ನಾವು ಹೋಗಿ ನಮ್ಮ ಅಕ್ಕ ಹೋಗಿ ನಮ್ಮ ಲ್ಯಾಂಡ್ ಅನ್ನು ಯಾಕಪ್ಪ ಉಳುಮೆ ಮಾಡ್ತೇವೆ ಅಂತ ಕೇಳಿದ್ರೆ, ಒಂದು ಆ ಪಿಕಾಸ್ ಅಂತ ಇರ್ತದೆ, ಅದನ್ನ ತಕೊಂಡು ಅವಳಿಗೆ ಹೊಡಿಲಿಕ್ಕೆ ಬರ್ತಾನೆ, ಕೆಟ್ಟ ಶಬ್ದ ಬೈತಾನೆ. ಅವನು ಹೋಗಿ ಕೇಳ್ತಾನೆ, ನೋಡಪ್ಪ ಮಾಬ್ಲಣ್ಣ, ಯಾಕೆ ನಮ್ಮ ಅಕ್ಕನಿಗೆ ಬೈದಿ ನೀನು ಅಂತ ನ್ಯಾಯ ಪಂಚಾಯತ್ಗಳು. ಅವ ಹೋಗಿ ನಾನು ಹೊಡಿಲಿಕ್ಕೆ ಬಂದ ಮಗನೊಟ್ಟಿಗೆ. ಒಂದು ಹಂಡ್ರೆಡ್ ಫಿಫ್ಟಿ ಕೆ ಜಿ ಇದ್ದಾನೆ ಮಗ, ಒಂದು ಹಂಡ್ರೆಡ್ ಟ್ವೆಂಟಿ ಕೆ ಜಿ ಇದ್ದಾನೆ. ನಾನು ಬಾಂಬೆ ರಿಟರ್ನ್. ಐದು ಸಾವಿರ ಪೆಟ್ರೋಲ್ ಇದ್ದಾನೆ ಅವನಿಗೆ. ತಲೆ ಪೂರ ಒಡೆದೋಗಿ, ಅವ್ರ ಮಗನ ತಲೆ ಒಡೆದೋಗಿ ಅನ್ಕಾನ್ಸಿಯಸ್ ಆಗಿ ಬಿದ್ದು, ಅಯ್ಯೋ ತಮ್ಮ ನನ್ನ ಕೊಂದೆ ಅಂತ ಬಿದ್ದೋಗ್ಬಿಡ್ತಾನೆ. ಇದನ್ನು ಒಂದೂವರೆ ಸಾವಿರ ಜನರು ನೋಡಿದ್ದಾರೆ. ಈ ಸೀನನ್ನ ಈ ಪಿಕ್ಚರ್ ನಲ್ಲಿ ಬರೀ ಮುನ್ನೂರು ಜನರು ಹಾಕೊಂಡು ಪಿಕ್ಚರೈಸೇಷನ್ ಮಾಡ್ತಾನೆ. ಯಾವುದೋ ಈ ಕಾಂತಾರದ ಕ್ಲೈಮ್ಯಾಕ್ಸ್ ಮಾಡಿ ತೋರ್ಸೋದನ್ನು ವಾಪಸ್ ಮಾಡಿ ತೋರಿಸ್ದ, ಇನ್ನು ಭೀಕರವಾಗಿ ಮಾಡಿ ತೋರಿಸ್ದ ಅಂತ ಅಂಥದ್ದೊಂದು ಇನ್ಸಿಡೆಂಟ್. ಆ ಇನ್ಸಿಡೆಂಟ್ ತೋರಿಸಿದ್ದಾರೆ.
ಅಲ್ಲಿ ಕಾಂತಾರ ಶೂಟಿಂಗ್ ಆಯ್ತಲ್ಲ, ಅಲ್ಲಿ ಒಂದು ತುಂಡು ಜಮೀನಿದೆ ನಮ್ಮದು, ಆ ಕಂಬಳ ಗದ್ದೆದು ಒಂದು ಪೀಸ್ ಇದೆ. ಅದನ್ನು ನಾವು ಈ ಸಲ ಮಾಡಲಿಲ್ಲ. ಯಾಕೆ ಹೇಳಿದ್ರೆ ಆಗುದಿಲ್ಲ, ಕಾಡು ಪ್ರಾಣಿಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಹೊಡಿಲಿಕ್ಕಿಲ್ಲ. ಬಂದು ಹಿಡ್ಕೊಂಡು ಹೋಗ್ಬೇಕಷ್ಟೇ, ನೋಡ್ಬೇಕು, ಹೋಗಿ ನಿಂತ್ಕೊಂಡು ನೋಡ್ಬೇಕು, ಏನು ಮಾಡೋಂಗಿಲ್ಲ. ಹಾಗಾಗಿ ಬಿಟ್ಬಿಟ್ಟಿದ್ದೀವಿ, ಯಾರಾದರೂ ಮಾಡ್ರಪ್ಪ ಅಂತ. ಆಗೋರು ನಮ್ಮ ಹತ್ರ ಅಂತೂ ಆಗಲ್ಲ. ಪ್ರತಿಯೊಂದಕ್ಕೂ ಜನ. ಈಗ ಮಷಿನ್ ನಟ್ಟಿ ಮಾಡಿದ್ರು ಜನ ಬೇಕು. ಕೃಷಿ ವರ್ತ್ ಅಂತ ಹೇಳ್ತಾರೆ ಎಲ್ಲರೂ, ಹೇಳುವಂಥ ಎಂಥ ವರ್ತ್ ಅಲ್ಲ. ಯಾಕೆ ಕೇಳಿದರೆ ಒಂದು ಎಕರೆ ತೋಟದಲ್ಲಿ ಬೇರೆಯವ್ರು ಹೇಳೋ ಪ್ರಕಾರ ಒಂದು ಮೂರರಿಂದ ನಾಲ್ಕು ಲಕ್ಷ ಉತ್ಪತ್ತಿ, ಐದು ಲಕ್ಷ ಆರು ಲಕ್ಷ ಉತ್ಪತ್ತಿ ಬರುತ್ತೆ. ನನಗೆಲ್ಲೂ ಕಾಣಿಸ್, ನಾನು ಸತ್ಯವಾಗ್ಲೂ ಹೇಳ್ತೀನಿ, ಹದಿನೈದು ವರ್ಷದ ತೋಟ, ಇದರಲ್ಲಿ ಈ ವರ್ಷ ಈಗ ಎರಡು ಚಿಪ್ಪೆ ಅಡಿಕೆ ಇದೆ. ಎಷ್ಟು ಅಡಿಕೆ ಆಗ್ಬೋದು ಅದರಲ್ಲಿ? ಮದ್ದು ಬಿಡೋನಿ ಬೇರೆ ಸಂಬಳ, ತೋಟಕ್ಕೆ ಬುಡ ಮಾಡಿದರೆ ಅದಕ್ಕೆ ಗೊಬ್ಬರ ಅದನ್ನೆಲ್ಲ ತಂದು ಹಾಕಿದರೆ ಒಂದು ಮರಕ್ಕೆ ಇವತ್ತಿನ ರೇಟ್ನಲ್ಲಿ ಒಂದು ಮರಕ್ಕೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಬೀಳ್ತದೆ. ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿ ಅಡಿಕೆ ಆಗುವುದಿಲ್ಲ ಅದರಲ್ಲಿ. ಹೇಳ್ತಾರೆ ತೋಟ ಲಾಭ ಅಂತ. ತೋಟ ಲಾಭ ಆದರೆ ಹೇಗೆ ಕೇಳಿದರೆ, ಏನು ಮಾಡಬಾರ್ದು ನೀವು, ಏನು ತಗೊಂಬಂದು ಒಂದು ಸ್ವಲ್ಪ ಹಾಕೋದು, ನೀರು ಬಿಡೋದು ಅಂಥದ್ದಿದ್ರೆ ವರ್ಕೌಟ್. ಕೃಷಿಯನ್ನು ನಂಬ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಜೀವನ ಸಾಗಿಸ್ಲಿಕ್ಕೆ ಕಷ್ಟ ಇದೆ, ಆದರೆ ಬಿಟ್ಟು ಹೋಗ್ಲಿಕ್ಕಿಲ್ಲ, ಬಿಟ್ಟು ಹೋಗ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಇಲ್ಲಿರ್ಬೇಕು. ತುಂಬ ಸಮಸ್ಯೆಗಳಿದೆ. ಮಳೆಯ ವ್ಯತ್ಯಾಸ, ಈ ಹವಾಮಾನ ವ್ಯತ್ಯಾಸ ಆಗ್ತದಲ್ಲ, ಅದರಲ್ಲಿ ವ್ಯತ್ಯಾಸ ಆಗ್ತದೆ. ಉದಾಹರಣೆ ಹೇಳ್ತೀನಿ ನಿಮ್ಗೆ. ಈ ಸಲ ಮಾವಿನ ಮಾವಿನ ಹೂವು ಆಗಲೇ ಇಲ್ಲ, ಆಗಿದ್ದೆಲ್ಲ ಕಾಯಿ ಆಗಲೂ ಇಲ್ಲ, ಎಲ್ಲೂ ಭಾಳ ಕಮ್ಮಿ. ಅಡಿಕೆ ಕೊನೆ ಬಿಡಲಿಕ್ಕೆ ಸಣ್ಣ ನಾಲ್ಕು ನಾಲ್ಕು ಆರು ಆರು ಕೊನೆ ಬಿಟ್ಟಿದೆ, ಪೂರ ಸುಟ್ಟೋಗಿದೆ, ಸತ್ತೋಯ್ತು ಕೊನೆ. ಏನು ಸಮಸ್ಯೆ ಕೇಳಿದರೆ ಮದ್ದು ಬಿಡ್ತಾರಲ್ಲ ಇವರು, ಮದ್ದು ಬಿಡುವವರು ಒಂದು ಪ್ರಮಾಣ ಅಂತ ಇದೆ ಮದ್ದು ಬಿಡಲಿಕ್ಕೆ. ಹೇಗೆ ಕೇಳಿದ್ರೆ ಒಂದಕ್ಕೆ ಒಂದು ಅಂತ. ಅವರು ಸಿ ಪಿ ಸಿ ಐ ಆರ್ನವರು ಹೇಳೋ ಪ್ರಕಾರ ಏನು ಕೇಳಿದರೆ ಒಂದು ಕೆ ಜಿ ತುತ್ತಕ್ಕೆ ಏಳ್ನೂರಿಂದ ಎಂಟುನೂರು ಗ್ರಾಮ್ ಸುಣ್ಣ ಹಾಕಿದರೆ ಸಾಕು ಅಂತಾರೆ, ಕರೆಕ್ಟ್ ಉಂಟದು. ಆದರೆ ಇಲ್ಲಿ ಮದ್ದು ಬಿಡುವವರು ಏನು ಮಾಡ್ತಾರೆ ಕೇಳಿದ್ರೆ ಇನ್ನೂರು ಲೀಟ್ರಿಗೆ ಬ್ಯಾರಲ್ಲಿಗೆ ಎರಡಕ್ಕೆ ಮೂರು ಕೆ ಜಿ ತುತ್ತ ಐದು ಕೆ ಜಿ ಸುಣ್ಣ ಹಾಕ್ತಾರೆ. ಎರೆಹುಳು ಎಲ್ಲಿರಬೇಕು?
ಮಣ್ಣಲ್ಲಿ ಇರುವುದಿಲ್ಲ, ಅದು ಬೀಳ್ತದಲ್ಲ ಕೆಳಗೆ, ಎರೆಹುಳು ಹೇಗೆ ಬರ್ತದೆ? ಹಾಗಾಗಿ ಮದ್ದು ಬಿಡುವ ಪ್ರಮಾಣವನ್ನು ಕಮ್ಮಿ ಮಾಡಿ, ಕೆಮಿಕಲನ್ನು ಕಮ್ಮಿ ಮಾಡಿದ ಹಾಗೂ ಎರೆಹುಳು ಉತ್ಪತ್ತಿ ಆಗ್ತದೆ. ನಾ ನಮ್ಮ ತೋಟದಲ್ಲಿ ಅದನ್ನು ಪರೀಕ್ಷೆ ಮಾಡಿದೆ. ನನ್ನ ತೋಟದಲ್ಲಿ, ಇಡೀ ತೋಟದಲ್ಲಿ ಹಂಡೊಡಕ ಅಂತ ಒಂದು ಕಾಯಿಲೆ ಇದೆ, ಕೇಳಿದರೆ ಗೊತ್ತಿದೆಯಲ್ಲ ನಿಮಗೆ, ಇಡೀ ತೋಟದಲ್ಲಿತ್ತು. ಇವತ್ತು ನೀವು ಆ ತೋಟಕ್ಕೆ ಹೋಗಿ ತೋರಿಸಿ ಎಲ್ಲಾದರೂ ಅಂತ. ನಾನು ಒಂದು ವರ್ಷ ಮದ್ದು ಬಿಟ್ಟಿದ್ದೆ ಅಷ್ಟೇ ಅದಕ್ಕೆ, ಅದ್ರ ಮೇಲೆ ಮದ್ದು ಬಿಟ್ಟಿಲ್ಲ. ನೀರು ವಾರಕ್ಕೊಂದ್ಸಲ ಬಿಡೋದು ನಾನು. ಅಡಿಕೆ ಫಸಲು ಕಮ್ಮಿ ಇರ್ಬೋದು, ಆದರೆ ತೊಂದರೆ ಇಲ್ಲ. ಜನರು ಹುಷಾರಿದ್ದಾರೆ, ಮಾಡ್ತಾರೆ, ಯಾರೋ ಒಬ್ಬರು ಇಬ್ಬರು ಮಾಡ್ತಾರೆ. ಅದು ಬಿಟ್ಟರೆ ಬೇರೆ ಯಾರೂ ಕೃಷಿ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಈಗ ನೀವು ಬರ್ತಾ ನೋಡಿದ್ರಲ್ಲ, ಆ ಕಾಡು ದಾಟಿದ ತಕ್ಷಣ ಒಂದು ದೊಡ್ಡ ಬಯಲು ಸಿಗ್ತದೆ. ಅದು ಪೂರಾ ನನ್ನ ಮಕ್ಕಳ ಅಟ್ಕೆಯಲ್ಲಿ ಅಲ್ಲಿ ಭತ್ತ ಬೆಳೀತಾ ಇದ್ರು. ಈಗ ಸಾಧಾರಣ ನನಗೆ ನಲವತ್ತೇಳು ವರ್ಷ, ಮೂವತ್ತು ವರ್ಷ ಆಯ್ತು ಬಿಟ್ಟು ಭತ್ತ ಬೆಳೆಯೋದನ್ನು. ಹಾಗೆ ಎಷ್ಟೋ ಜಾಗ ಇದೆ ಇಲ್ಲಿ, ಎಲ್ಲ ಖಾಲಿ ಜಾಗ, ಮನೆ ಇದೆ, ಮನುಷ್ಯರಿದ್ದಾರೆ, ಏನು ಕೃಷಿ ಇಲ್ಲ. ಅದು ಯಾಕೆ ಕೇಳಿದರೆ ಈ ಕಾಡು ಪ್ರಾಣಿಯ ಲೂಟಿ, ಅದರಿಂದ ಆಗುವುದಿಲ್ಲ ಮಾಡಲಿ.
ಕಾಡು ನಮ್ದೆಲ್ಲ ಭೂಮಿ ಎಲ್ಲ ಪೂರಾ ಕಾಡಿಗೆ ಸೇರ್ಬೇಕಂತ ಹೇಳ್ತಾ ಇದ್ದಾರೆ ಗೌರ್ಮೆಂಟ್. ಒಂದು ಕಮಿಷನ್ ಮಾಡಿದ್ದಾರೆ, ಕಮಿಷನ್ ಅಲ್ಲಿ ಇದರಲ್ಲಿ ಕಾಡು ಪ್ರಾಣಿಗಳಿಗೆ ಬಿಟ್ಬಿಡ್ಬೇಕು, ನಾವೇನಾದ್ರು ಟೌನ್ ಕಡೆ ಎಲ್ಲ ಹೋಗ್ಬೇಕು ಅಂತ ಹೇಳ್ತಾರೆ. ಆ ಕಾಡು ಪ್ರಾಣಿಗಳಿಗೆ ನಮ್ ಕಲ್ಟಿವೇಶನ್ ನಡೀತಾ ಇಲ್ವಾ ಈಗ? ಕಾಡು ಕಾಡು ಕೋಣಗಳು ತಿಂದು ಹೋಗ್ತಾ ಇದ್ದಾವೆ, ಅವ್ರನ್ನ ಕೊಲ್ಲುವಾಗಿಲ್ಲ ನಾವು, ಅಫೆನ್ಸ್ ಆಗ್ತದೆ. ಜಿಂಕೆ ಬರ್ತದೆ, ಕಡವೆ ಬರ್ತದೆ, ನವಿಲು ಸಿಕ್ಕಾಪಟ್ಟೆ ಲಕ್ಷಗಟ್ಟಲೆ ನವಿಲಿದೆ. ನವಿಲಿಗೆ ವಿರೋಧವಾಗಿ ನರಿ ಇರ್ಬೇಕು, ಅದ್ರ ಮೊಟ್ಟೆ ಎಲ್ಲ ತಿಂದಾಗ್ತದೆ, ನವಿಲು ಹಿಡ್ಕೊಂಡು ತಿಂತದೆ ಅಂತ. ನವಿಲು ಎಷ್ಟು ಸ್ಟ್ರಾಂಗ್ ಆಗಿದ್ದಾವೆ ಅಂತಂದ್ರೆ, ಅವು ನವಿಲು ಗ್ಯಾಂಗ್ ಕಟ್ಟಿ ನರಿಯನ್ನು ಹೊಡೆದಾಕಿ ನರಿಗಳೇ ಇಲ್ಲ ಈ ಏರಿಯಾದಲ್ಲಿ. ಒಂದು ಹತ್ತಿಪ್ಪತ್ತು ಕಿಲೋಮೀಟರ್ ರೇಡಿಯಸ್ ನಲ್ಲಿ ನರಿಗಳಿಲ್ಲ.